ಅಂಡ್
Maruti Suzuki SX4. SX4 ಅಂತಂದ್ರೆ ಅದು ZXI top end variant. Top end ಅಲ್ಲಿ ನಿಮಗೆ air bag, ABS, alloy wheels ಎಲ್ಲ ಬರುತ್ತೆ.
ಎಲ್ಲ ಬರುತ್ತೆ.
ವಿತ್ ಲೆದರ್ ಇಂಟೀರಿಯರ್ ಹಾಕ್ಸಿರೋ ಗಾಡಿ.
ಕಂಪ್ಲೀಟ್ ಆಗಿ ಪ್ಯಾಕ್ಡ್ ವೆಹಿಕಲ್.
58,000 ಓಡಿದೆ ಗಾಡಿ.
ಬರೀ 58,000 ಅಷ್ಟೇ.
ಬರೀ 58,000 ಓಡಿರೋ ಗಾಡಿ ನಿಮಗೆ 2010 ಮಾಡಲ್ ZXI. ಅದು ಕೂಡ ನಿಮಗೆ with steering audio mount control ಗಿಂಟ್ರೋಲ್ ಎಲ್ಲ ಕೂಡ ಬರುತ್ತೆ ನಿಮಗೆ. ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ನೋಡೋರ್ಗೆ ಫಿಕ್ಸ್ ಪ್ರೈಸ್ 1,49,000, 1,49,000 ಗೆ ನಿಮಗೆ Maruti Suzuki X4 2010 model, single owner, ZXI variant ಕೊಡ್ತಾ ಇದೀನಿ. ಅದರಲ್ಲೂ ನಿಮಗೆ
ಬರೀ 1,49,000. ಅಸಲ್ ನಂಬಕ್ಕೆ ಆಗಲ್ಲ ನಿಮ್ಗೆ. ಆ ರೇಂಜ್ ಗೆ ಪ್ರೈಸ್ ಕೊಡ್ತಿದ್ದಾರೆ ನಿಮ್ಗೆ. As it is condition 1,49,000
49,000. Karnataka ನೋಡಿ ಅನ್ನೋರಿಗೆ 2 ಲಕ್ಷ ರೌಂಡ್ ಫಿಗರ್ ಅಲ್ಲಿ ಕೊಳ್ಳಿ, 2 ಲಕ್ಷಕ್ಕೆ ಕರ್ನಾಟಕ ಕೂಡ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ.
round figure.
Even ready NOC on table ready ಕೂಡ NOC ಇದೆ. ಬರೀ ಟ್ಯಾಕ್ಸ್ ಪೇ ಮಾಡಿ ರೀನಂಬರ್ ಮಾಡ್ಕೊಡ್ಬೇಕಾದ್ರೆ ವಿತ್ ಇನ್ 2 to 3 days ಅಲ್ಲಿ ಟ್ಯಾಕ್ಸ್ ಪೇ ಮಾಡಿ ರೀನಂಬರ್ ಕೂಡ ಮಾಡಿ ಕೊಟ್ಬಿಡ್ತೀನಂತೆ.
Okay sir. Sir, i20 ಹುಡ್ಕೋರ್ಗೆ champion cars ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ?
ಸರ್, i20 ನೋಡೋರ್ಗೆ ಬಿಲೋ 2 ಲ್ಯಾಕ್ಸ್ ಬಜೆಟ್ ಅಲ್ಲೂ ಒಂದು 175 ಬಜೆಟ್ ಅಲ್ಲಿ i20 ಕೊಟ್ಟಿದ್ದೀನಿ. ಇದ್ರಲ್ಲೂ ನೋಡಿ ಕಂಟಿನ್ಯೂ ಮಾಡಿ. ಈವನ್ ಗಾಡಿ ವಾಶ್ ಆಗ್ತಾ ಇದೆ. ಈವನ್ i20 ನೋಡೋರ್ಗೆ ಇಲ್ಲಿ ನೋಡಿ, ಒಂದಿದೆ, ಎರಡಿದೆ. ಈವನ್ ಮುಂದೆ ಆಪ್ಷನ್ ಅಲ್ಲಿ ನೋಡೋರ್ಗೆ ಇಲೈಟ್ i20 ಕೂಡ ತಂದಿದ್ದೀನಿ.
ಹೌದು.
ನಮ್ಮ ಮುಂದೆ ವೈಟ್ i20 ನೋಡೋರ್ಗೆ 2011 model, single owner, ಕೇವಲ 37,000, 37,000 ಡ್ರಿವನ್ ಆಗಿದೆ ಗಾಡಿ.
ಅಷ್ಟೇ ಕಡಿಮೆ ಓಡಿರುವಂತ ವೆಹಿಕಲ್.
ಕಡಿಮೆ ಓಡಿರೋ ಗಾಡಿ ಲೋ ಬಜೆಟ್ ಅಲ್ಲಿ ಕೊಡ್ತಾ ಇದೀನಿ ನಿಮಗೆ. ವಿತ್ ನಿಮಗೆ ಸರ್ವಿಸ್ ಹಿಸ್ಟ್ರಿ ಕೂಡ ಪ್ರೊವೈಡ್ ಮಾಡ್ತಾ ಇದೀನಿ ಗಾಡಿದು.
Okay.
With service history, 11, single owner, petrol engine, ಕೇವಲ 2,65,000 ಮಾತ್ರ.
ಬರೀ 30,000 ಓಡಿರುವಂತ ವೆಹಿಕಲ್.
37,000 ಓಡಿರೋ ಗಾಡಿ ಜಸ್ಟ್ 2 lakh 60, complete service history ಇದೆ.
ಅದು ಕೂಡ ಟ್ರ್ಯಾಕ್ ಇದೆ.
ಜಸ್ಟ್ 2,65,000 ಗೆ 2011 model, Karnataka registered i20. Loan ನೋಡೋರ್ಗೆ ಆರಾಮಾಗಿ 1-1.5 ಲಕ್ಷ ಲೋನ್ ಕೂಡ ಮಾಡಿ ಕೊಡ್ತೀನಿ.
ಲೋನ್ ಆಗುತ್ತೆ. ಸೊ ಇನ್ನೂ ಒಂದು i20 sports vehicle ಇಲ್ಲಿದೆ ನಿಮ್ಗೆ. ಇದರಲ್ಲಿ ಏರ್ ಬ್ಯಾಗ್ ಬರುತ್ತೆ ಅಂಡ್ ಮ್ಯಾಗ್ ವೀಲ್ಸ್ ಎಲ್ಲ ಬರುತ್ತೆ.
ಬರುತ್ತೆ.
ಕಂಪ್ಲೀಟ್ ಆಗಿ packed vehicle, steering mounted controls. Price ಮಾಡ್ಲಿ ಹೇಳ್ಬಿಡಿ.
ಸರ್, ಇದು ಬಂದು 2013 model, 13 model, petrol engine, sports, chocolate colour ನಿಮಗೆ ವಿತ್ ಫ್ಯಾಬ್ರಿಕ್ ಇಂಟೀರಿಯರ್ಸ್ ಕೂಡ ಹಾಕಿದ್ದಾರೆ. ಒರಿಜಿನಲ್ ನಿಮಗೆ ಶೋರೂಮ್ ಇಂದ ಏನ್ ಬಂದಿದೆ ಅದೇ ರೀತಿ ಇದೆ. ಇದು ಕೂಡ ನಿಮಗೆ 72,000 ಡ್ರಿವನ್ ಆಗಿದೆ ಗಾಡಿ, petrol engine. Price point of view ನೋಡೋರ್ಗೆ 2,65,000ಕ್ಕೆ with NOC ಮಾಡ್ಕೊಡ್ತೀನಿ. ಕರ್ನಾಟಕ ನೋಡೋರ್ಗೆ 3,10,000ಗೆ ಇವನ್ ಕರ್ನಾಟಕ ಕೂಡ ಮಾಡ್ಕೊಡ್ತೀನಿ.
ಓಕೆ.
3,10,000ಕ್ಕೆ ಇವನ್ ಕರ್ನಾಟಕ ರಿಜಿಸ್ಟರ್ ಕೂಡ ಮಾಡ್ಕೊಡ್ತೀನಿ ಗಾಡಿ.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಔಟ್ಲುಕ್ ಎಲ್ಲ ಈ ತರ ಇದೆ. ಎಲ್ಲೊಂದು ಸ್ಕ್ರಾಚ್ ಡೆಂಟ್ ಕೂಡ ಎಲ್ಲೂ ಇಲ್ಲ.
ಕಂಪ್ಲೀಟ್ ಎಲ್ಲಾ ಗಾಡಿಗಳದ್ದು ವಿತ್ ಸರ್ವಿಸ್ ಹಿಸ್ಟ್ರಿ ಕೂಡ ಪ್ರೊವೈಡ್ ಮಾಡ್ತೀವಿ.
ಕಂಪ್ಲೀಟ್ ಆಗಿ ನೀಟಾಗಿ ಮೇಂಟೈನ್ ಮಾಡಿದೆ. ಅದೇ ತರ ಸುಮಾರು ಜನ ಪೋಲೋಗೆ ಕಮೆಂಟ್ ಮಾಡ್ತಾರೆ, ಅವ್ರಿಗೋಸ್ಕರ ಒಂದು ಒಳ್ಳೆ ಪೋಲೋ, ಅದು ಕೂಡ ಇದು ಮಿಡಲ್ ವೇರಿಯಂಟ್.
ಡಿಮ್ಯಾಂಡಿಂಗ್ ಪೋಲೋ.
ಸರ್, 1.2 ಅಲ್ವಾ ಪೋಲೋ ಇದು?
1.2 ಎರಡು ಪೋಲೋ ಇದೆ ಸರ್ ಈ ಸಲ. ವೈಟ್ ಕಲರ್ ಅಲ್ಲಿ ನೋಡೋರ್ ವೈಟ್ ಆಪ್ಷನ್ ಕೊಟ್ಟಿದ್ದೀನಿ.
ಓಕೆ.
ಈವನ್ ಆಚೆಗಡೆನು ಒಂದು ಪೋಲೋ ನಿಂತಿದೆ, ನೆಕ್ಸ್ಟ್ ಅಲ್ಲಿ ನೋಡ್ಕೊಳ್ಳಿ.
ಅದು ಬಂದ್ಬಿಟ್ಟು ರೆಡ್.
2000 ಇದು ಬಂದು ವೈಟ್ ಕಲರ್ ಬಂದು 2011 model, second owner, petrol engine, Comfortline 1.2 litre engine ಇದು.
ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ನೋಡ್ತೀರಾ ಅನ್ನೋರ್ಗೆ 2,15,000ಗೆ ವಿತ್ NOC ಮಾಡ್ಕೊಡ್ತೀನಿ. ಕರ್ನಾಟಕ ನೋಡೋರ್ಗೆ 2,65,000ಗೆ ವಿತ್ ಕರ್ನಾಟಕ ಕೂಡ ಟ್ರಾನ್ಸ್ಫರ್ ಮಾಡಿ ಕೊಡ್ತೀನಿ.
ಓಕೆ,
2011 model Polo. Even ಅದೇ ರೀತಿ ರೆಡ್ ಕಲರ್ ಹಾಕ್ಬಿಡಿ ಇದ್ರ ಜೊತೆನೆ. ಅದಾದ್ಮೇಲೆ ಸ್ವಿಫ್ಟ್ ಬರೋಣ. ಯಾಕಂದ್ರೆ
ಸೊ ನೋಡ್ತಾ ಇರ್ಬೋದು, ಇನ್ನೊಂದು ನಿಮ್ಗೆ ಪೋಲೋ ಯಾವತ್ತು ಸ್ವಲ್ಪ ಬಡ್ಜೆಟ್ ಅಲ್ಲಿ ಬೇಕಂತ ಕಮೆಂಟ್ ಮಾಡ್ತಾರೆ ನಮ್ಗೆ.
ಈ ರೆಡ್ ಕಲರ್ ತುಂಬಾ ಡಿಮ್ಯಾಂಡಿಂಗ್ ಅಲ್ಲಿ ಎಲ್ಲಾ ಕಮೆಂಟ್ ಹೊಡಿತಾರೆ, ರೆಡ್ ಪೋಲೋ ಬೇಕಾಗಿದೆ, ರೆಡ್ ಪೋಲೋ ಬೇಕಾಗಿದೆ. ಜಸ್ಟ್ ಅರೈವ್ಡ್, ಈವನ್ ವಾಶ್ ಕೂಡ ಮಾಡಿಲ್ಲ ಗಾಡಿ, ಆ ತರ ಇದೆ.
ಜಸ್ಟ್ ಬಂದಿದೆ, ನಿಂತಿದೆ ಅಷ್ಟೇ.
ಜಸ್ಟ್ ಬಂದು ನಿಲ್ಸಿದೀನಿ. 2010 model, single owner, petrol engine Polo, Highline, top end variant. ನಿಮಗೆ 2,10,000 ಕೊಟ್ಬಿಡ್ತೀನಿ ಸರ್.
ಸರ್, ಬರೀ 2,10,000ಗೆ ಪೋಲೋ, ಅದು ಕೂಡ petrol, full high line top end ಗಾಡಿ.
ಪೋಲೋ ಕೊಡ್ತಾ ಇದೀನಿ. 2000 full Highline top end, ಅದು ರೆಡ್ ಕಲರ್ ಅಲ್ಲಿ. ಬರೀ ಇದ್ರಲ್ಲಿ ವಾಶ್ ಮಾಡಿ ಒಂದ್ ಕೋಟ್ ಪಾಲಿಶ್ ಹಾಕ್ಬಿಟ್ರೆ ಗಾಡಿ ಪಳ ಪಳ ಹೊಡಿತೈತೆ ಸರ್.
ಸರ್, ಲೋನ್ ಅಥವಾ ಏನಾರು ಆಗುತ್ತಾ?
ಇದು ಡೌನ್ ಪೇಮೆಂಟ್ ಆಗ್ಬಿಟ್ಟಿದೆ, ಯಾಕಂದ್ರೆ HR registered ಆಗಿದೆ, ಅದರಿಂದ loan ಆಗಲ್ಲ.
ಬಡ್ಜೆಟ್ ಲೋನ್ ಡೌನ್ ಪೇಮೆಂಟ್ ಎಷ್ಟಿದೆ ಅಷ್ಟೇ ಇದೆ. Okay sir, as it is condition 2,10,000.
Cash payment. 210 with ನಿಮಗೆ ಕಂಪ್ಲೀಟ್ ಆಗಿ ವಾಶ್ ಮಾಡಿ ಒಂದು ಜನರಲ್ ಸರ್ವಿಸ್ ಕೂಡ ಮಾಡ್ಕೊಡ್ತೀನಿ. ವಾಶ್, ಪಾಲಿಶ್, ಇಂಟೀರಿಯರ್ ಕ್ಲೀನಿಂಗ್ ಎಲ್ಲ ಕ್ಲೀನ್ ಆಗಿ ರೀಫೇಪ್ ಮಾಡಿ ನಿಮಗೆ ಕೊಡ್ತಾ ಇದೀನಿ ಕೇವಲ 2,10,000ಗೆ.
ಕೆ ನಂಬರ್ಗೆ ಬೇಕಂದ್ರೆ?
ಕರ್ನಾಟಕ ಮಾಡ್ಕೊಡಿ ಅಂದ್ರೆ 260ಗೆ ಕರ್ನಾಟಕ ಕೂಡ ಮಾಡ್ಕೊಡ್ತೀನಿ.
ಸರ್, ಇವಾಗ ಒಂದು ಸ್ಮಾಲ್ ಡೌಟ್, HR ಗಾಡಿಗಳು, ಔಟ್ ಆಫ್ ಸ್ಟೇಟ್ ಗಾಡಿಗಳು ವೈಟ್ ಬೋರ್ಡ್ ಇರೋದ್ರಿಂದ ನಮ್ ಕರ್ನಾಟಕದಲ್ಲಿ ಓಡಿಸ್ಕೋಬೋದಾ ಆರಾಮಾಗಿ?
ಆರಾಮಾಗಿ ಓಡಿಸ್ಬೋದು ಸರ್. ವಿತ್ ವ್ಯಾಲಿಡ್ NOC ಇರ್ಬೇಕು, ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಬೇಕಾಗಿದೆ. RTO ಏನಿದೆ ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಮಾಡ್ಬಿಟ್ಟು ನೀವು ಕರ್ನಾಟಕ ಟ್ಯಾಕ್ಸ್ ಎಲ್ಲ ಪೇ ಮಾಡ್ಕೊಂಡು ಆರಾಮಾಗಿ ಓಡಿಸ್ಕೊಂಡ್ರೆ ಏನ್ ಟೆನ್ಷನ್ ಇರಲ್ಲ, ತಲೆನೋವು ಇರಲ್ಲ ನಿಮ್ಗೆ.
ಅಷ್ಟೇ, ಏನ್ ತಲೆನೋವು ಇರಲ್ಲ. ಅಂಡ್ ಅದೇ ತರ ಇಲ್ಲಿ ನೋಡ್ತಾ ಇರ್ಬೋದು, ಒಂದು i10 grand ಇದೆ, ಫುಲ್ ಟಾಪ್ ಎಂಡ್ ಗಾಡಿ ಇದು.
ಆಸ್ತಾ ಆಪ್ಷನಲ್ ಬಟನ್ ಸ್ಟಾರ್ಟ್ ಇದೆ. 2017 ಮಾಡೆಲ್ ಗಾಡಿ.
ಓಕೆ,
ಇವತ್ತು ತುಂಬಾನೇ ಒಂದ್ ಬಜೆಟ್ ಫ್ರೆಂಡ್ಲಿ ಕೊಟ್ಬಿಡ್ತೀನಿ. Asta optional 2017 model, diesel variant.
ಅದು ಕೂಡ ಡೀಸೆಲ್ ಗಾಡಿ.
ಅದ್ರಲ್ಲೂ ಕೂಡ ಡೀಸೆಲ್ ಗಾಡಿ. ಡೀಸೆಲ್ ಅಂತ ಅಂದ್ರೆ ಮೈಲೇಜ್ ಕೂಡ ನಿಮಗೆ 25 ಎಕ್ಸ್ಪೆಕ್ಟೆಡ್ ಮೈಲೇಜ್ ಅಂತಾನು ಹೇಳ್ಬೋದು.
Okay
price point of view ನೋಡ್ತೀರಾ ಅನ್ನೋರ್ಗೆ ಕೇವಲ 3,75,000 ಕೊಡ್ತಾ ಇದ್ದೀನಿ.
ಸರ್, ಬರೀ 3,75,000 ಅಷ್ಟೇ.
375 ಬಜೆಟ್ ಅಲ್ಲಿ ಇವತ್ತು 17 model Asta optional button start diesel variant Grand i10 ಕೊಡ್ತಾ ಇದೀನಿ. ಅದು ನಿಮಗೆ ಬಜೆಟ್ ಅಲ್ಲಿ ಕೊಡ್ತಾ ಇದೀನಿ ಸರ್.
ಸೊ ನೋಡ್ತಾ ಇರ್ಬೋದು, ವೆಹಿಕಲ್ ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಪುಷ್ ಬಟನ್ ಸ್ಟಾರ್ಟ್, ನಿಮ್ಗೆ alloy wheels,
doctor driven vehicle, ಅದು ಕೂಡ
steering mounted controls, leather interiors ಎಲ್ಲ ಬರುತ್ತೆ. ಸರ್, ಇದು ಏರ್ ಬ್ಯಾಗ್ ಬರುತ್ತಾ?
ಏರ್ ಬ್ಯಾಗ್, ABS, ನಿಮಗೆ ಈವನ್ ಬಟನ್ ಸ್ಟಾರ್ಟ್ ವೆಹಿಕಲ್ ಇದು.
ಎಲ್ಲ ಬರುತ್ತೆ.
ಕೀ ಸ್ಟಾರ್ಟ್ ಬರಲ್ಲ, button start vehicle, full top end vehicle.
ಹೌದೌದು, full packed vehicle.
Asta optional ನಿಮಗೆ ಆಸ್ತಾ ಆಪ್ಷನಲ್ ಅಲ್ಲೇ ನಿಮಗೆ ಬಟನ್ ಸ್ಟಾರ್ಟ್ ಕೊಡಬಹುದು. ಅದೇ ರೀತಿ ಡಿಮ್ಯಾಂಡಿಂಗ್ ಅಲ್ಲಿ ಸ್ವಿಫ್ಟ್ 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 ನೋಡೋರ್ಗೆ ಕನ್ಫ್ಯೂಸ್ ಆಗ್ಬೇಡಿ.
Swift
HR ಇದೆ, ಕರ್ನಾಟಕ ಟ್ಯಾಕ್ಸ್ ಪೇ ಆಗ್ಬಿಟ್ಟಿದೆ. ಅದ್ರಲ್ಲಿ ಜಸ್ಟ್ ಒಂದು ರೀ ನಂಬರ್ ಬರ್ಬೇಕಾಗಿದೆ ಅಷ್ಟೇನೆ, ನಂಬರ್ ಬರ್ಬೇಕಾಗಿದೆ.
number ಬರ್ಬೇಕಷ್ಟೇ.
2016 ಮಾಡಲ್, ಡೀಸೆಲ್ ಅಲ್ಲಿ, ಸೆಕೆಂಡ್ ಓನರ್, 74,000 ಇದು ಕೂಡ ಡ್ರಿವನ್ ಆಗಿದೆ. ಡೀಸೆಲ್ 16 ಮಾಡಲ್ ಓಶಪ್ ಆಗಿದೆ. ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ನೋಡೋರ್ಗೆ ಕೇವಲ 5,10,000 ಗೆ ಕರ್ನಾಟಕ ಮಾಡಿ ಕೊಡ್ತಾ ಇದೀನಿ ಗಾಡಿ.
ಬರೀ 5,10,000ಗೆ.
ಬರೀ 5,10,000 ಗೆ ಈವನ್ ಕರ್ನಾಟಕ ಮಾಡಿ ಕೊಡ್ತಾ ಇದೀನಿ. ವಿತ್ ನಿಮಗೆ ಲೋನ್ ನೋಡೋರ್ಗೆ ಆರಾಮಾಗಿ 1 ಲಕ್ಷ ಡೌನ್ ಪೇಮೆಂಟ್ ಮಾಡ್ಕೊಂಡ್ರೆ ಇದಕ್ಕೂ ಕೂಡ ಲೋನ್ ಕೂಡ ಮಾಡ್ಕೊಡ್ತೀನಿ ಅಂತ.
ಸೊ ನೋಡ್ತಾ ಇರ್ಬೋದು, ಇದರಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ ನಿಮ್ಗೆ.
ಎರಡು ಏರ್ ಬ್ಯಾಗು, ಫ್ಯಾಬ್ರಿಕ್ ಸೀಟ್ಸ್, ಗಾಡಿ ಮಾತ್ರ ಸೂಪರ್ ಆಗಿದೆ, grey colour.
ಸಖತ್ ಕಂಡೀಷನ್ ಅಲ್ಲಿ ಇಕ್ಕಿದ್ದಾರೆ.
EcoSport dual tone painting, full top end, titanium sir ಇದು?
Titanium plus sir, button start ಇದು.
Plus optional full.
Optional, 2014 model. ಇದು ಕೂಡ ಟ್ಯಾಕ್ಸ್ ಆಗಿದೆ, ಜಸ್ಟ್ ನಂಬರ್ ಬರ್ಬೇಕಾಗಿದೆ ಅಷ್ಟೇ. ಇದ್ರದ್ದು ಕೂಡ ನಿಮಗೆ ಈವನ್ ನಿಮಗೆ ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ನೋಡೋರ್ಗೆ even 2014 model, second owner, diesel, 4,25,000ಗೆ ನಿಮಗೆ ಕಂಪ್ಲೀಟ್ ಆಗಿ ಕರ್ನಾಟಕ ಮಾಡಿ ಈ ಈಕೋ ಸ್ಪೋರ್ಟ್ ಮಾಡ್ಕೊಡ್ತೀನಿ. Titanium plus, top end diesel engine ಅದರಲ್ಲೂ ನಿಮಗೆ.
Diesel ಗಾಡಿ, ಅದು ಕೂಡ ಟಾಪ್ ಎಂಡ್ ಡೀಸೆಲ್ ಗಾಡಿ. ಇದು ಬಂದ್ಬಿಟ್ಟು 5 ಸೀಟರ್ ಬರುತ್ತೆ ನಿಮ್ಗೆ.
ಹೌದು.
So ಗಾಡಿ ಎಲ್ಲ ಈ ತರ ಇದೆ. ಒಳಗಡೆ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. Steering mounted controls, air bag, ABS, leather interiors, packed vehicle.
Packet.
ಅದೇ ತರ ಇಲ್ಲೊಂದು ಟೊಯೋಟಾ ಇನೋವಾ ಇದೆ. ವಿ ವರ್ಷನ್ ಸರ್ ಇದು?
ಇನೋವಾ ಜಿ ವರ್ಷನ್ ಇದು.
ಓಕೆ,
2008 model with fresh 5 years, 2028 ತನಕ FC ಕೂಡ ರನ್ನಿಂಗ್ ಇದೆ. ಇದರಲ್ಲೂ ಕೂಡ ನೀವು ಇಂಟೀರಿಯರ್ ವೈಸ್ ಅಲ್ಲಿ ನೋಡ್ಬೋದು, ಡ್ಯೂಯಲ್ ಟೋನ್ ಅಲ್ಲಿ ಡ್ಯಾಶ್ ಬೋರ್ಡ್ ಇದೆ ಇದರಲ್ಲಿ.
ಸೊ ನೋಡ್ತಾ ಇರ್ಬೋದು,
ಈವನ್ ನಿಮಗೆ ಡೋರ್ ಹ್ಯಾಂಡಲ್ಸ್ ಕೂಡ ಇಲ್ಲಿ ನೋಡ್ಬೋದು, ನಿಮಗೆ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು.
ತುಂಬಾನೇ ಪ್ರೀಮಿಯಂ ಆಗಿದೆ. ಒಳಗಡೆ ನೋಡ್ತಾ ಇರ್ಬೋದು,
ಇಂಟೀರಿಯರ್ ವೈಸ್ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಗಾಡಿ.
ನೀಟಾಗಿ ಕ್ಲೀನ್ ಆಗಿದೆ. ಫ್ಯಾಮಿಲಿಗೆ ಮಾತ್ರ ಹೇಳ್ ಮಾಡ್ಸಿರುವಂತ ಕಾರು.
ಹೌದು, 2008 ಮಾಡಲ್, ಬಜೆಟ್ ಅಲ್ಲಿ ಇದೆ ಇನೋವಾ ನಿಮಗೆ. ಕರ್ನಾಟಕ ರಿಜಿಸ್ಟರ್ಡ್, FC ಕೂಡ ರನ್ನಿಂಗ್ ಇದೆ. ನಿಮಗೆ ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ನೋಡೋರ್ಗೆ 4,10,000 ಫೈನಲ್ ಪ್ರೈಸ್ ಅಲ್ಲಿ ನಿಮಗೆ ಮಾಡ್ಕೊಡ್ತೀನಿ. 4 ಲ್ಯಾಕ್, ಬರೀ 4,10,000 ಗೆ 2008 model Innova, 2028 ತನಕ FC ಕೂಡ ರನ್ನಿಂಗ್ ಇದೆ.
ಬರೀ 4,10,000 ಗೆ ಫೈನಲ್.
ಜಿ ವೇರಿಯಂಟ್, ಡೀಸೆಲ್ ಇಂಜಿನ್ ಅಲ್ಲಿ ಕೊಡ್ತಾ ಇದ್ದೀನಿ ನಿಮಗೆ.
ಓಕೆ ಸರ್, ಅಂಡ್ ಅದೇ ತರ ಇಲ್ಲೊಂದು ಗೂಳಿ ಇದೆ, ನೋಡ್ತಾ ಇರ್ಬೋದು ಸರ್, ಹೇಳಿ.
ಫಾರ್ಚುನರ್ ಸರ್, ಫಾರ್ಚುನರ್ ಅಂತಂದ್ರೆ ಅದ್ರ ಗತ್ತು ಗಮ್ಮತ್ತೆ ಬೇರೆ ನೋಡಿ.
ಹೌದು
ಫಾರ್ಚುನರ್ ಮೇಲೆ ನಿಂತ್ಕೊಂಡ್ಬಿಟ್ರೆ ನಾವೇ ಹೈಟ್ ಆಗ್ಬಿಡ್ತೀವಿ, ಆತರ ಹೇಳ್ತಾರಲ್ಲ ಆ ತರ.
ಹೌದು,
2013 model, UP registered Toyota Fortuner, recorded 2 lakh ಮೇಲೆ ಓಡಿದ ಗಾಡಿ ನಿಮ್ಗೆ ವಿತ್ ಶೋರೂಮ್ ಹಿಸ್ಟ್ರಿ. ರೀಸೆಂಟ್ ಆಗಿ ಒನ್ ವೀಕ್ ಮುಂಚೆನೆ ಕಂಪ್ಲೀಟ್ ಆಗಿ ಸರ್ವಿಸ್ ಮಾಡಿ ತಂದು ನಿಲ್ಸಿರೋದು ಗಾಡಿ. ಕಂಪ್ಲೀಟ್ ಆಯಿಲ್ ಚೇಂಜ್, ಗೀಲ್ ಚೇಂಜ್ ಎಲ್ಲ ಕಂಪ್ಲೀಟ್ ಆಗಿ ಆಗಿದೆ ಗಾಡಿ. ಜಸ್ಟ್ ಸೆಲ್ಫ್ ಹೊಡಿಬೇಕು, ಓಡಿಸ್ಬೇಕು. ಇವನ್ ಪಾಲಿಶ್ ಆಗಿ ನಿಂತಿರೋ ಗಾಡಿ ನಿಮ್ಗೆ 2013 model Fortuner. Price ಯೋಚನೆ ಮಾಡ್ತಾ ಇದ್ರ ಅಂತಂದ್ರೆ ಕೇವಲ 9,75,000 ಕೊಡ್ತಾ ಇದೀನಿ.
ಬರೀ 9,75,000 ಗೆ ನೋಡ್ತಾ ಇರ್ಬೋದು.
9 lakhs,
3 litre diesel engine ಇದು.
3 litre diesel engine.
Okay, 4x4.
ಅದು 4x4 vehicle, four wheel drive vehicle ನೋಡ್ಬೋದು. ಇಂಟೀರಿಯರ್ ವೈಸ್ ಅಲ್ಲೂ ನಿಮಗೆ ಫುಲ್ ಟಾಪ್ ಎಂಡ್ ವೆಹಿಕಲ್ ನಿಮಗೆ.
So ನೋಡ್ತಾ ಇರ್ಬೋದು, ಇದು ಫುಲ್ ಟಾಪ್ ಎಂಡ್ ಗಾಡಿ. 3.2 ಸಮಥಿಂಗ್ ಎಷ್ಟೋ ಬರುತ್ತೆ ಇದು.
ಅದ್ರಲ್ಲಿ ನಿಮಗ್ ಹೌದು.
ಅಂಡ್ ನಿಮ್ಗೆ ಫೋರ್ ವೀಲ್ ಡ್ರೈವ್ ಎಲ್ಲ ಬರುತ್ತೆ, ನೋಡ್ತಾ ಇರ್ಬೋದು. ಫೋರ್ ವೀಲ್ ಡ್ರೈವ್ ಲಿವರ್ ಇದೆ, ಟಚ್ ಸ್ಕ್ರೀನ್ ಇದೆ, ಲೆದರ್ ಇಂಟೀರಿಯರ್ಸ್. ಸೊ ನಾವು ಫಾರ್ಚುನರ್ ಬಗ್ಗೆ ಮಾತಾಡಂಗೆ ಇಲ್ಲ, ನಿಮ್ಗೆ ಗೊತ್ತಿರುತ್ತೆ ಫಾರ್ಚುನರ್ ಓಡಿಸೋರು.
ಇವನ್ ಟೊಯೋಟಾ ಗಾಡಿಗಳು 2 ಲಕ್ಷ ಮೇಲೆ ಓಡಿದ್ರು ಈ ಫಾರ್ಚುನರ್ಗಳು ಅಂತಾನೆ ಅಂತಲ್ಲ, ಟೊಯೋಟಾ ಗಾಡಿ ಎಲ್ಲಾ ಗಾಡಿ 5 ಲಕ್ಷ ಮೇಲೆ ಓಡಿದ್ರು ಇಂಜಿನ್ ಹತ್ರ ಕೆಪಾಸಿಟಿ ಇರುತ್ತೆ.
ಸೊ ಟೊಯೋಟಾ ಇಂಜಿನ್ ಎಲ್ಲ ಆತರ.
ಆ ತರ ಇರುತ್ತೆ.
ಓಕೆ,
ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ, ತುಂಬಾ ನೀಟಾಗಿ ಇಟ್ಟಿದ್ದಾರೆ, ವಿತ್ ಶೋರೂಮ್ ಹಿಸ್ಟ್ರಿ ಇಟ್ಟಿದ್ದಾರೆ.
ಅಂಡ್ ಅದೇ ತರ ಇಲ್ಲೊಂದು XUV 500 with carrier ಕೂಡ ಇದೆ ನಿಮ್ಗೆ.
ಆಸ್ ಯೂಶುವಲ್ ನಮ್ಮ ಚಾಂಪಿಯನ್ ಕಾರ್ಸ್ ಇನ ಫೇಮಸ್ XUV ಅಂತಂದ್ರೆ ಚಾಂಪಿಯನ್ ಕಾರ್ಸ್, ಚಾಂಪಿಯನ್ ಕಾರ್ಸ್ ಅಂದ್ರೆ XUV ಅಂತಾನೆ ಹೇಳ್ಬೋದು. ಈವನ್ ಈ ಸಲ 2015 model white colour ಅಲ್ಲಿ XUV ನೋಡೋರ್ಗೆ ನಿಮ್ಗೆ ಡೀಸೆಲ್ ಇಂಜಿನ್ ನಿಮಗೆ W6 variant ಆಗಿದೆ ನಿಮಗೆ.
ವಿತ್ ನ್ಯೂ ಶೇಪ್ ಇದು ನಿಮಗೆ, ಓಲ್ಡ್ ಶೇಪ್ ಅಲ್ಲ, ನ್ಯೂ ಶೇಪ್ ಆಗಿರೋ ಗಾಡಿ ನಿಮಗೆ. Diesel engine, price point of ನೋಡೋರಿಗೆ ಕೇವಲ 4,65,000 ಮಾಡ್ಕೊಡ್ತೀನಿ.
4,65,000ಕ್ಕೆ ನಿಮ್ಗೆ XUV ಗಾಡಿ ಸಿಗ್ತೈತೆ, ಅದು ಕೂಡ ನ್ಯೂ ಶೇಪ್ ಅಲ್ಲಿ. ಈ ಪ್ರೈಸ್ ಅಲ್ಲಿ ನಿಮ್ಗೆ ಈ ಕಾರ್ ಸಿಗಕ್ ಚಾನ್ಸೇ ಇಲ್ಲ ನಿಮ್ಗೆ.
ನ್ಯೂ ಶೇಪ್, 15 ಮಾಡಲ್ ಅದು ಗಾಡಿ, ಡೀಸೆಲ್ ಇಂಜಿನ್ ಗಾಡಿ ನಿಮಗೆ. ಯಾಕಂದ್ರೆ ಆಸ್ ಯೂಶುವಲ್ ಎಲ್ಲಾ ವೀಕ್ಷಕರಿಗೆ ಗೊತ್ತಿದೆ, XUV ಅಲ್ಲಿ ಪ್ರೈಸಿಂಗ್ ಅಲ್ಲಿ ಕೊಡ್ತಾ ಇದಾರೆ ಅಂತಂದ್ರೆ ಚಾಂಪಿಯನ್ ಕಾರ್ಸ್ ಅದ್ನಾನ್ ಬೈನೆ ಕೊಡೋದು. 15 ಮಾಡಲ್ ಅಲ್ಲಿ ಜಸ್ಟ್ 4,65,000 ಗೆ XUV 500 diesel engine, ಅದು ವೈಟ್ ಕಲರ್ ವಿತ್ ರೀಫ್, ನೀಟಾಗಿ ಪಾಲಿಶ್ ಆಗಿ ಬಂದಿರೋ ಗಾಡಿ ನಿಮಗೆ. ಸೆಲ್ಫ್ ಹೊಡಿಬೇಕು, ಡೀಸೆಲ್ ಹಾಕ್ಬೇಕು, ಗಾಡಿ ಓಡಿಸ್ಬೇಕು ಅಷ್ಟೇ.
ಸರ್, ಈ ಗಾಡಿಗೆ ಎಷ್ಟು ಡೌನ್ ಪೇಮೆಂಟ್ ಮಾಡ್ಬೇಕು?
ಸರ್, ಇದಕ್ಕೆ ಲೋನ್ ಆಗೋದಿಲ್ಲ sir, as Delhi registered vehicle ಆಗಿರೋದ್ರಿಂದ ಫುಲ್ ಕ್ಯಾಶ್ ಪೇಮೆಂಟ್ ಅಲ್ಲಿ ಮಾಡ್ಬೇಕಾಗುತ್ತೆ.
ಆದ್ರೂ 4,65,000 the best price
best price ಅಂತಾನು ಹೇಳ್ಬೋದು. ಇವನ್ ಬುಲ್ಡಾಗ್ ಬಂದು, ಬುಲ್ಡಾಗ್ ನೋಡೋರಿಗೆ ಬೆಸ್ಟ್ ವೆಹಿಕಲ್ ಅಂತ ಹೇಳ್ಬೋದು.
ಅಕಾರ್ಡು ಸೆಡಾನ್ ಅಲ್ಲಿ ಕಿಂಗ್ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು.
ಹೌದು, ಇದು
ಆಲ್ಮೋಸ್ಟ್ ನಿಮ್ಗೆ ಸೆಡಾನ್ ವೆಹಿಕಲ್ 2 ಲೀಟರ್.
ಪಕ್ಕ ನಿಂತ್ಕೊಂಡ್ರು ಒಂದ್ ಲಕ್ಸುರಿ ಫೀಲ್. ಹೆಂಗ್ ಎಷ್ಟು ದೊಡ್ಡದಿದೆ ಅಂತಂದ್ರೆ, ಇದ್ರ ಪಕ್ಕ ನಿಂತ್ಕೊಂಡ್ರು ಒಂದ್ ಲಕ್ಸುರಿ ಫೀಲ್ ಬರುತ್ತೆ ಅಂತ ಹೇಳ್ಬೋದು. ಹೋಂಡಾ ಅಕಾರ್ಡ್ ನಿಮಗೆ ರೆಕಾರ್ಡೆಡ್ 58,000 ಏನೋ ಓಡಿದೆ, 58 61,000 ಏನೋ ಓಡಿದೆ ಗಾಡಿ ನಿಮಗೆ. 2011 model Honda Accord, bulldog shape ಇದು ನಿಮಗೆ. ಪೆಟ್ರೋಲ್ ಇಂಜಿನ್, ಅದ್ರಲ್ಲೂ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್. ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್ ಇಟ್ಬಿಡುತ್ತೆ, ಬಟ್ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಅಲ್ಲಿ ಇದ್ರಲ್ಲಿರೋ ಪವರೇ ಬೇರೆ ನಿಮಗೆ. Manual transmission with complete automatic seats ಆಗ್ಲಿ ನಿಮಗೆ, ಈವನ್ ಆಟೋಮ್ಯಾಟಿಕ್ ಆಟೋ ಕ್ಲೈಮೆಟಿಕ್ control ಆಗ್ಲಿ ನಿಮಗೆ, ರೇರ್ ಡಿಫಾಗರ್ಸ್ ಆಗ್ಲಿ, ಈವನ್ ರೇರ್ ವ್ಯೂ ಕ್ಯಾಮ್ರಾ ಆಗ್ಲಿ ನಿಮಗೆ ಕಂಪ್ಲೀಟ್ ಆಗಿ ಬರುತ್ತೆ ಅಂತ ಹೇಳ್ಬೋದು. ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ನೋಡೋರಿಗೆ 3,25,000 with NOC ಮಾಡ್ಕೊಡ್ತೀನಿ. ಕರ್ನಾಟಕ ನೋಡೋರಿಗೆ 4,25,000 ಅಲ್ಲಿ ಈವನ್ ಕರ್ನಾಟಕ ಕೂಡ ಮಾಡಿಕೊಡ್ತೀನಿ ಅಂತ.
ಸೊ ಇದು ಬಂದ್ಬಿಟ್ಟು international brand, manufactured in international only. ನಿಮ್ಗೆ ಇಂಟರ್ನ್ಯಾಷನಲ್ ಟೇಸ್ಟ್ ಅಲ್ಲಿ ಇಂಡಿಯನ್ ಗಾಡಿ ನಿಮ್ಗೆ ಸಿಗ್ತೈತೆ. ನಿಮ್ಗೆ ಬಿಲ್ಡ್ ಕ್ವಾಲಿಟಿ ವೈಸ್ ಮಾತ್ರ ಎಕ್ಸ್ಟ್ರೀಮ್ ಆಗಿರುತ್ತೆ.
ತುಂಬಾ
ಸೂಪರ್ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ಒಂದ್ಸಲ ಟೈರ್ ಸೈಜ್ ನೋಡಿ. SUV ಗಾಡಿಗೆ ಇರೋ ಟೈರ್ ಸೈಜ್ ನಿಮ್ಗೆ ಸೆಡಾನ್ ಗೆ ಕೊಟ್ಟಿದ್ದಾರೆ. ಇದು almost 2.3 petrol engine, massive engine ಅಂತಾನೆ ಹೇಳ್ಬೋದು.
2.4 ಲೀಟರ್ ಇಂಜಿನ್ ಬರುತ್ತೆ.
2.4 ಬರುತ್ತೆ.
2.4 ಲೀಟರ್.
ಸೂಪರ್.
ಸೂಪರ್ ವೆಹಿಕಲ್, ಒಳ್ಳೆ ಪ್ರೈಸಿಂಗ್ ಅಲ್ಲೂ ಇದೆ. Even Honda Civic petrol engine, even ನಿಮಗೆ ರೆಕಾರ್ಡೆಡ್ ಓಡಿರೋದು ಇದು ಕೂಡ 1,12,000 ರೆಕಾರ್ಡೆಡ್ ಓಡಿದೆ ಗಾಡಿ ಇದು ಕೂಡ. Petrol engine, price point of view ನೋಡೋರಿಗೆ ಕೇವಲ 2,75,000. ಇದು ಕೂಡ ಸ್ಲೈಟ್ಲಿ ಒಂದ್ 5-10 thousand negotiable ಆಗುತ್ತೆ.
Negotiable.
ಅಷ್ಟೇ. ಅದೇ 2,75,000. ಇದಕ್ಕೂ ಕೂಡ ಒಂದ್ 50 to 1 lakh down payment ಮಾಡ್ಕೊಂಡ್ರೆ ಇದಕ್ಕೂ ಕೂಡ ಆರಾಮಾಗಿ ಲೋನ್ ಕೂಡ ಮಾಡ್ಕೊಡ್ತೀನಿ. ಅದೇ ರೀತಿ ಲೋನ್ ಬೇಡ, ಕ್ಯಾಶ್ ಅಲ್ಲೇ ಬೇಕು, ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್ ಅಲ್ಲಿ ಬೇಕು, ಬಜೆಟ್ ಅಲ್ಲಿ ಬೇಕು, ಅದು ಏನ್ ಬಜೆಟ್, ಬಿಲೋ 2 ಲ್ಯಾಕ್ಸ್ ಬಜೆಟ್ ಅಲ್ಲಿ ಬೇಕು ಅನ್ನೋರಿಗೆ 2010 model Honda Civic automatic transmission.
As it is condition.
As it is Delhi registered ಅಲ್ಲಿ with NOC ready, NOC on table, NOC ಕೂಡ ರೆಡಿ ಇದೆ.
ಓಕೆ
ವಿತ್ ಇನ್ ಪೇಮೆಂಟ್ ಮಾಡಿದ್ರೆ ಇಮಿಡಿಯೇಟ್ ಆಗಿ NOC ಕೂಡ ಆನ್ ಟೇಬಲ್ ಅಲ್ಲಿ ಕೊಟ್ಬಿಡ್ತೀನಿ. ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ಯೋಚನೆ ಮಾಡ್ತೀರಾ, 170 ಕೊಟ್ಬಿಡ್ತೀನಿ.
ಬರೀ 1,70,000, ಅದು ಹೋಂಡಾ ಸಿವಿಕ್.
ಹೋಂಡಾ ಸಿವಿಕ್ ಆಟೋಮ್ಯಾಟಿಕ್, ಅದು ಟಾಪ್ ಎಂಡ್ ವೇರಿಯಂಟ್ ಇದು. VMT V80 variant ನಿಮಗೆ. ಅದು 2010 ಮಾಡಲ್ ಕೊಡ್ತಾ ಇದೀನಿ. ಕೇವಲ 1,70,000ಗೆ ನಿಮಗೆ ಹೋಂಡಾ ಸಿವಿಕ್ ಬರ್ತಾ ಇದೆ, ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್.